तो इस बार हम हरवा देंगे इनको। <laughs> तो इस बार मैं पहले से बोल रहा हूँ, हाँ। इस बार इंडिया नहीं जीतेगी। चाहे तुम अब उनको विराट कोहली को सबको बोल दो कि अपनी जेडी का जोर लगा के यार जीत के दिखा दो तुम, अब जाओ।
ಸ್ನೇಹಿತರೆ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳ ಒಂದಲ್ಲ ಒಂದು ವಿಚಾರಕ್ಕೆ ಇತ್ತೀಚೆಗೆ ಬಹಳವಾಗಿ ಚರ್ಚೆಗೆ ಒಳಗಾದ ವಿಚಾರ. ಮಹಾಕುಂಭಮೇಳ ಯಾವಾಗಿನಿಂದ ಶುರುವಾಗಿದೆಯೋ ಅಲ್ಲಿಂದ ಇಲ್ಲಿಯವರೆಗೂ ತುಂಬ ಜನ ವಿಶೇಷ ಹಾಗೂ ವಿಶಿಷ್ಟ ಬಾಬಾಗಳು ಇಂಟರ್ನೆಟ್ ಮಂದಿಯ ಗಮನ ಸೆಳೆದಿದ್ರು. ಆದರೆ ಇದರ ಮಧ್ಯದಲ್ಲಿ ಒಬ್ಬ ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿದ್ದ. ಆತನೇ ಐ ಐ ಟಿ ಬಾಬಾ. ಇತ್ತೀಚೆಗೆ ಇವನಿಗಿಂತ ಈತ ಮಾಡುತ್ತಿರುವ ಪ್ರಿಡಿಕ್ಷನ್ಗಳು ಬಹಳ ವೈರಲ್ ಆಗ್ತಿವೆ. ಇದರ ಮಧ್ಯದಲ್ಲಿ ಐ ಐ ಟಿ ಬಾಬಾ ಒಂದು ಹೊಸ ಪ್ರಿಡಿಕ್ಷನ್ ಅನ್ನ ಮಾಡಿದ್ದಾರೆ. ಈ ಪ್ರಿಡಿಕ್ಷನ್ ಅನ್ನ ಕೇಳಿದರೆ ಪ್ರತಿಯೊಬ್ಬ ಭಾರತೀಯನ ಮನಸ್ಸು ಮುರಿದು ಬೀಳೋದ್ರಲ್ಲಿ ಅಚ್ಚರಿ ಇಲ್ಲ. ಹಾಗಾದ್ರೆ ಬನ್ನಿ, ಈತ ಮಾಡಿರುವ ಹೊಸ ಪ್ರಿಡಿಕ್ಷನ್ ಎಂಥದ್ದು ಅನ್ನೋದನ್ನ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ರಿಕೆಟ್ನ ಮಿನಿ ವಿಶ್ವಕಪ್ ಅಂತ ಕರೆಸಿಕೊಳ್ಳುವ ಚಾಂಪಿಯನ್ಸ್ ಟ್ರೋಫಿ ಪ್ರಾರಂಭವಾಗಿದೆ. ಕ್ರಿಕೆಟ್ ಅಭಿಮಾನಿಗಳು ತಮ್ಮ ತಮ್ಮ ನೆಚ್ಚಿನ ತಂಡಗಳಿಗೆ ಸಪೋರ್ಟ್ ಮಾಡ್ತಾ ಪ್ರತಿಯೊಂದು ಪಂದ್ಯದ ಸವಿಯನ್ನ ಅನುಭವಿಸುತ್ತಿದ್ದಾರೆ. ನಮ್ಮ ಇಂಡಿಯಾದಲ್ಲಂತೂ ನಿಮಗೆ ಗೊತ್ತಲ್ಲ, ಕ್ರಿಕೆಟ್ ಅಂದ್ರೆ ಪ್ರಾಣ ಬಿಡ್ತಾರೆ ಅಭಿಮಾನಿಗಳು. ಅದೆಷ್ಟೋ ಯುವಕರು ಅವತ್ತಿನ ದಿನ ಇಂಡಿಯಾ ಸೋತ್ರೆ ಅಂತರೂ ರಾತ್ರಿ ಇಡೀ ನಿದ್ದೆ ಮಾಡದೆ ನಿರಾಸೆಯಿಂದ ವಿಲವಿಲ ಅಂತ ತಳಮಳಿಸುತ್ತಿರ್ತಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತೀರಾ? ಈ ಬಾರಿ ಐ ಐ ಟಿ ಬಾಬಾನ ಪ್ರಿಡಿಕ್ಷನ್ ಕೂಡ ಇದೇ ಚಾಂಪಿಯನ್ಸ್ ಟ್ರೋಫಿ ಕುರಿತಾಗಿ ಬಂದಿದೆ. ಮಾಹಿತಿಗಳ ಪ್ರಕಾರ ಈಗ ಐ ಐ ಟಿ ಬಾಬಾ ಪ್ರಿಡಿಕ್ಟ್ ಮಾಡಿರೋದ್ರಲ್ಲಿ ನೂರಕ್ಕೆ ನೂರರಷ್ಟು ಸರಿಯಾಗಿದೆ ಅಂತೆ. ಈತ ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪಂದ್ಯವನ್ನು ಕುರಿತಾಗಿ ಪ್ರಿಡಿಕ್ಟ್ ಮಾಡಿದ್ದು, ಈ ಬಾರಿ ಫೆಬ್ರವರಿ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಪಂದ್ಯದಲ್ಲಿ ಭಾರತ ಸೋಲಲಿದೆ ಅಂತ ಹೇಳಿಬಿಟ್ಟಿದ್ದಾರೆ. ಪ್ರತಿಯೊಬ್ಬ ಭಾರತದ ಅಭಿಮಾನಿಗಳು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪಂದ್ಯಕ್ಕಾಗಿ ವರ್ಷಾನುಗಂಟಲೆಯಿಂದ ಕಾಯ್ತಾ ಇರ್ತಾರೆ. ಆದರೆ ಐ ಐ ಟಿ ಬಾಬಾ ಇದೇ ಮ್ಯಾಚ್ನ ಕುರಿತಾಗಿ ಇಂಡಿಯಾದ ತದ್ವಿರುದ್ಧವಾಗಿ ಪ್ರಿಡಿಕ್ಟ್ ಮಾಡಿದ್ದು, ಇಂಡಿಯಾ ಈ ಬಾರಿ ಪಾಕಿಸ್ತಾನದ ವಿರುದ್ಧ ಸೋಲುತ್ತೆ. ಅದಲ್ಲದೆ ಆ ಒಂದು ಪಂದ್ಯ ಮಾತ್ರವಲ್ಲದೆ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯನ್ನ ಭಾರತ ಯಾವ ಕಾರಣಕ್ಕೂ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಈ ಒಂದು ಹೇಳಿಕೆ ಕೊಟ್ಟಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲನ್ನ ಕ್ರಿಯೇಟ್ ಮಾಡ್ತಿದೆ. ಈ ವಿಡಿಯೋದಲ್ಲಿ ಈತ ನೀವು ನನ್ನನ್ನು ಎಷ್ಟು ಬೇಕಾದರೆ ಬೈದರೂ ಕೂಡ ಈ ಬಾರಿ ಇಂಡಿಯಾ ಸೋತೆ ಸೋಲುತ್ತೆ ಅಂತ ಹೇಳಿದ್ದಾರೆ. ನೀವು ಯಾವ ದೇವರಿಗೂ ಹೋಗಿ ಹರಕೆ ಹೊತ್ತರೂ ಕೂಡ ನಾನು ಹೇಳುವ ಭವಿಷ್ಯವನ್ನ ದೇವರು ಕೂಡ ಬದಲಾಯಿಸಲಾರ ಅಂತ ಈತ ಹೇಳಿದ್ದಾನೆ. ಈ ಮಾತುಗಳನ್ನ ಆಡುವಾಗ ತುಂಬಾ ಧೈರ್ಯದಿಂದಲೇ ಮಾತನಾಡಿದ್ದು, ನಂಬದವರು ಕೂಡ ನಂಬುವ ಪರಿಸ್ಥಿತಿ ಎದುರಾಗಿದೆ. ಈತನ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಬಹಳ ಜನ ಕ್ರಿಕೆಟ್ ಅಭಿಮಾನಿಗಳು ನಿರಾಸೆಗೊಂಡು ಭಯಪಡುವಂತೆ ಆಗಿದೆ. ಅಭಿಮಾನಿಗಳ ಮನಸ್ಸಲ್ಲಿ ಈಗ ನಿಜವಾಗಿ ಭಾರತ ಬದ್ಧವೈರಿ ಪಾಕಿಸ್ತಾನದ ವಿರುದ್ಧ ಸೋತು ಬಿಡುತ್ತಾ, ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಪಾಕಿಸ್ತಾನದ ವಿರುದ್ಧ ಗೆದ್ದು ಬಿಡ್ಲಪ್ಪ ದೇವ್ರೆ ಅಂತ ಬೇಡಿಕೊಳ್ತಾ ಇದ್ದಾರೆ. ಆದರೆ ನಾವೆಲ್ಲ ಮನಸ್ಸಿನಿಂದ ಬಯಸೋದು ಒಂದೇ, ನಮ್ಮ ಭಾರತದ ಕ್ರಿಕೆಟ್ ತಂಡ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಬೇಕು, ಟ್ರೋಫಿಯನ್ನ ಭಾರತಕ್ಕೆ ತರಬೇಕು ಅಂತ. ಆದರೆ ಈ ಬಾಬಾನ ಪ್ರಿಡಿಕ್ಷನ್ ಕೇಳಿದ ಮೇಲಂತರೂ ಅಭಿಮಾನಿಗಳು ಭಾರತ ಪಾಕಿಸ್ತಾನದ ವಿರುದ್ಧ ಸೋಲೋದಾ? ಖಂಡಿತ ಇಲ್ಲ, ಅವರನ್ನ ಬಹಳ ಅಂತರದಿಂದ ಬಗ್ಗು ಬಡಿತಾರೆ ಅನ್ನೋ ಆತ್ಮಸ್ಥೈರ್ಯದಲ್ಲಿ ಇದ್ರೂ ಕೂಡ ವೈರಲ್ ಐ ಐ ಟಿ ಬಾಬಾನ ಮಾಡಿರೋ ಪ್ರತಿಯೊಂದು ಪ್ರಿಡಿಕ್ಷನ್ ಕೂಡ ನಿಜವಾಗಿದ್ದು, ಇದು ಕೂಡ ಎಲ್ಲಿ ನಿಜವಾಗಿ ಬಿಡುತ್ತೋ ಅನ್ನೋ ಭಯದಲ್ಲಿ ಇದ್ದಾರೆ.
ಈಗ ಪ್ರತಿಯೊಬ್ಬ ಭಾರತೀಯರು ಐಐಟಿ ಬಾಬಾ ಅವರ ಇದೊಂದು ಭವಿಷ್ಯ ನಿಜವಾಗದೇ ಇರಲಿ ದೇವರೇ ಅಂತ ಪ್ರಾರ್ಥಿಸೋಕೆ ಶುರು ಮಾಡಿದ್ದಾರೆ. ಆದರೆ ಐಐಟಿ ಬಾಬಾ ವಿರಾಟ್ ಕೊಹ್ಲಿ ಶತಕ ಹೊಡೆದ್ರು, ರೋಹಿತ್ ಶರ್ಮಾ ಅಬ್ಬರಿಸಿದ್ರು ಕೂಡ ಈ ಪಂದ್ಯವನ್ನ ಭಾರತ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿಬಿಟ್ಟಿದ್ದಾರೆ. ಇವರ ಈ ಹೇಳಿಕೆಯನ್ನು ಕುರಿತು ಹಲವು ಪ್ರತಿಕ್ರಿಯೆಗಳು ಬರುತ್ತಿದ್ದು, ಕೆಲವರು ಈ ಪ್ರಿಡಿಕ್ಷನ್ ನಿಜವಾಗೋದೇ ಇಲ್ಲ, ಈ ಬಾಬಾ ಹೇಳ್ತಿರೋದು ಸುಳ್ಳು, ನಾವು ಇವರ ಮೇಲೆ ನಂಬಿಕೆ ಇಡೋಲ್ಲ, ನಮ್ಮ ಭಾರತ ಗೆದ್ದೆ ಗೆಲ್ಲುತ್ತೆ ಅಂತ ಹೇಳ್ತಿದ್ರೆ, ಕೆಲವರು ಐಐಟಿ ಬಾಬಾ ಹೇಳಿದಂತೆ ಭಾರತ ಸೋಲಬಹುದು ಅಂತ ಹೇಳ್ತಿದ್ದಾರೆ. ಇವರ ಮಧ್ಯದಲ್ಲಿ ಕೆಲವು ಜನ ಎರಡು ಕಡೆಗಳಿಗೆ ಬದ್ಧರಾಗದೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಐಐಟಿ ಬಾಬನ ಭವಿಷ್ಯ ನಿಜವಾಗದೇ ಇರಲಿ, ನಮ್ಮ ಭಾರತ ಗೆಲ್ಲಲಿ ಅಂತ ಭಯದಲ್ಲಿದ್ದಾರೆ. ಐಐಟಿ ಬಾಬಾ ಅವರ ಈ ಹೇಳಿಕೆ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.